ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥದ್ದು ಗುಲಗಂಜಿ. ಗುಲ್ಗಂಜಿ ತೂಕದ್ದು ಚಿನ್ನ ಬೆಳ್ಳಿ ಅಂಗಡಿಯವರೆಲ್ಲ ಇದು ಇಟ್ಕೊಂಡಿರ್ತಾರಲ್ಲ ಗುಲ್ಗಂಜಿ. ಇದು ಔಷಧೀಯ ಗುಣ ಕೂಡ ಹೊಂದಿದೆ. ಇದ್ರ ಮರ ಹೇಗಿದೆ ಅಂತ ನೋಡ್ತಿರಲ್ಲ ನೋಡಿ, ಈ ಮರ ಹೀಗಿರುತ್ತೆ, ಗುಲಗಂಜಿ ಮರ ಹೀಗಿರುತ್ತೆ. ಇದ್ರಲ್ಲಿ ಬಿಡಂತ ಏನು ಈ ಕಾಯಿ ಇದೆಯಲ್ಲ, ಪಟ ಪಟ ಸಿಡಿದು ಕೆಳಗೆ ಬೀಳಂಥದ್ದು. ಇದ್ರ ಕಾಯಿ ನೋಡಿ ಹೀಗಿರುತ್ತೆ. ಒಣಗಿದ ಮೇಲೆ ಇದು ಈ ಥರ ಸಿಡಿದು ಬೀಳಂಥದ್ದು. ತುಂಬ ಒಂದು 40 ಅಡಿ 50 ಅಡಿ ಉದ್ದ ಇರುತ್ತೆ ಇದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ಗುಲ್ಗಂಜಿ ವಿಡಿಯೋವನ್ನು. ಈ ಥರ ಕಾಯಿ ಒಣಗಿದ ನಂತರ ಇದರಲ್ಲೆಲ್ಲ ಸಿಡಿದು ಬೀಳಂಥದ್ದು. ಈ ಗುಲ್ಗಂಜಿ ಔಷಧೀಯ ಗುಣ ಹಾಗೂ ಕೆಲವು ಧಾರ್ಮಿಕ ಆಚರಣೆ ಕೂಡ ಬಳಸೋದುಂಟು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು. Thank you so much.